ಏಪ್ರಿಲ್ 1ರಿಂದ ತೆರಿಗೆ ಬದಲಾವಣೆ, ಯಾವುದು ದುಬಾರಿ, ಯಾವುದು ಅಗ್ಗ, ಕಂಪ್ಲೀಟ್ ಡೀಟೇಲ್ಸನ್ನು ನೋಡೋಣ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money, ನಾನು ಕೇಶವ್ ಪ್ರಸಾದ್. ವೀಕ್ಷಕರೇ, ಏಪ್ರಿಲ್ 1ರಿಂದ ಹೊಸ ಆರ್ಥಿಕ ವರ್ಷ ಅಥವಾ ಫೈನಾನ್ಷಿಯಲ್ ಇಯರ್ ಆಗಿರುವ 2025-26 ಆರಂಭವಾಗುತ್ತೆ. ಏಪ್ರಿಲ್ 1ಕ್ಕೆ ಆರಂಭವಾಗುವ ಆರ್ಥಿಕ ವರ್ಷವು ಮಾರ್ಚ್ 31ಕ್ಕೆ ಮುಕ್ತಾಯ ಆಗುತ್ತೆ. ತೆರಿಗೆದಾರರು, ಬಿಸ್ನೆಸ್ ಮಾಡೋರು, ಸರ್ಕಾರಕ್ಕೆ ಇದು ಮಹತ್ವದ ದಿನ ಆಗಿದೆ. ಹಣಕಾಸು ಲೆಕ್ಕಾಚಾರಗಳು, ತೆರಿಗೆ ಸಂಬಂಧಪಟ್ಟ ಹಾಗೆ ಮಹತ್ವದ ಬದಲಾವಣೆಗಳು ಏಪ್ರಿಲ್ನಿಂದ ಅನ್ವಯ ಆಗುತ್ತೆ. ಕೇಂದ್ರ ಸರ್ಕಾರದ ಬಜೆಟ್ ಕೂಡ ಇದೇ ದಿನದಿಂದ ಜಾರಿಯಾಗುತ್ತೆ. ಹಾಗಾದರೆ ಯಾವೆಲ್ಲ ಹೊಸ ಬದಲಾವಣೆಗಳು ಬರ್ತಾ ಇದೆ ಎಂಬುದನ್ನು ತಿಳಿಯೋಣ. ಮೊದಲನೇದಾಗಿ, ನಿಶ್ಚಿತ ಠೇವಣಿ ಅಥವಾ ಫಿಕ್ಸೆಡ್ ಡೆಪಾಸಿಟ್ಗೆ ಸಿಗುವ ಬಡ್ಡಿ ಆದಾಯದ ಮೇಲೆ TDS ತೆರಿಗೆ ಕಡಿತಕ್ಕೆ ಇರುವಂತಹ ಮಿತಿಯಲ್ಲಿ ಬದಲಾವಣೆ ಆಗಲಿದೆ. ಇದರಿಂದಾಗಿ ಮುಖ್ಯವಾಗಿ ಹಿರಿಯ ನಾಗರಿಕರಿಗೆ ಲಾಭ ಆಗಲಿದೆ. ಹಿರಿಯ ನಾಗರಿಕರಿಗೆ ಫಿಕ್ಸೆಡ್ ಡೆಪಾಸಿಟ್, RD ಮತ್ತು ಅದೇ ರೀತಿಯ ಹೂಡಿಕೆ ಯೋಜನೆಗಳಲ್ಲಿ ಸಿಗುವಂತಹ ಆದಾಯದಲ್ಲಿ 1 ಲಕ್ಷ ರೂಪಾಯಿ ತನಕ TDS ತೆರಿಗೆಯಿಂದ ವಿನಾಯಿತಿ ನೀಡಲಾಗಿದೆ. 1 ಲಕ್ಷ ದಾಟಿದ ಬಳಿಕ ಅವರಿಗೆ ತೆರಿಗೆ ಅನ್ವಯ ಆಗುತ್ತೆ. ಷೇರುದಾರರಿಗೆ 10,000 ರೂಪಾಯಿ ತನಕದ ಡಿವಿಡೆಂಡ್ಗೆ TDS ಇರಲ್ಲ. ಮ್ಯೂಚುವಲ್ ಫಂಡ್ ಯೂನಿಟ್ಗಳ ಆದಾಯಕ್ಕೆ ಸಂಬಂಧಪಟ್ಟ ಹಾಗೆ 10,000 ರೂಪಾಯಿ ತನಕ TDSನಿಂದ ವಿನಾಯಿತಿ ನೀಡಲಾಗಿದೆ. ಇನ್ನು ವಿಮೆ ಕಮಿಷನ್ನಲ್ಲಿ 20,000 ರೂಪಾಯಿ ತನಕ TDS ಇರುವುದಿಲ್ಲ. 20,000 ರೂಪಾಯಿ ತನಕ ಬ್ರೋಕರೇಜ್ ಶುಲ್ಕದ ಮೇಲೆ ಅಲ್ಲೂ ಕೂಡ TDS ಇರಲ್ಲ. ಏಪ್ರಿಲ್ 1ರಿಂದ 10 ಲಕ್ಷ ರೂಪಾಯಿ ತನಕ ವಿದೇಶಿ ಮೂಲದ ಹಣ ಅಥವಾ ರೆಮಿಟೆನ್ಸ್ ಮೇಲೆ TCS ತೆರಿಗೆ ಇರುವುದಿಲ್ಲ. 2025ರ ಬಜೆಟ್ನಲ್ಲಿ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಈ ಘೋಷಣೆಯನ್ನು ಮಾಡಿದರು. ಇಲ್ಲಿಯ ತನಕ 50,000 ರೂಪಾಯಿ ತನಕ ಬಡ್ಡಿ ಆದಾಯದ ಮಿತಿ ಇತ್ತು. ಇತರ ಹೂಡಿಕೆದಾರರಿಗೆ ಬಡ್ಡಿ ಆದಾಯ ಮಿತಿಯನ್ನು 40,000 ರೂಪಾಯಿಗಳಿಂದ 50,000 ರೂಪಾಯಿಗೆ ಏರಿಸಲಾಗಿದೆ. ಬಾಡಿಗೆ ಆದಾಯದ ಮೇಲಿನ TDS ಕಡಿತಕ್ಕೆ ಕೂಡ ಆದಾಯದ ಮಿತಿಯನ್ನು ಈಗಿನ ವಾರ್ಷಿಕ 2,40,000 ರೂಪಾಯಿಗಳಿಂದ 6 ಲಕ್ಷ ರೂಪಾಯಿಗೆ ಏರಿಸಲಾಗಿದೆ. ಕಳೆದ ಫೆಬ್ರವರಿ 1ರಂದು ಮಂಡನೆಯಾದ ಕೇಂದ್ರ ಬಜೆಟ್ನಲ್ಲಿ ಹೊಸ ಆದಾಯ ತೆರಿಗೆಗಳ ದರಗಳ ಶ್ರೇಣಿ ಅಥವಾ ಸ್ಲ್ಯಾಬ್ಗಳನ್ನು ಘೋಷಣೆ ಮಾಡಲಾಗಿದೆ. ಇದರಿಂದ ಮಧ್ಯಮ ವರ್ಗದ ಜನರಿಗೆ ತೆರಿಗೆಯಲ್ಲಿ ಉಳಿತಾಯ ಆಗಲಿದೆ. ಪರಿಷ್ಕೃತ ತೆರಿಗೆ ಪದ್ಧತಿಯು 2025-26ರಲ್ಲಿ ಜನರು ಗಳಿಸುವ ಆದಾಯಕ್ಕೆ ಅನ್ವಯ ಆಗಲಿದೆ. ವೈಯಕ್ತಿಕ ಆದಾಯ ತೆರಿಗೆಯಲ್ಲಿ ಟ್ಯಾಕ್ಸ್ ರಿಬೇಟನ್ನು 25,000 ರೂಪಾಯಿಗಳಿಂದ 60,000 ರೂಪಾಯಿಗೆ ಹೆಚ್ಚಿಸಿರುವುದರಿಂದ ವಾರ್ಷಿಕ 12 ಲಕ್ಷ ರೂಪಾಯಿ ತನಕ ಆದಾಯ ಇರುವವರಿಗೆ ಆದಾಯ ತೆರಿಗೆ ಇರುವುದಿಲ್ಲ. ವೇತನದಾರರಿಗೆ ಇನ್ನೂ 75,000 ರೂಪಾಯಿಗಳ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಕೂಡ ಇರುವುದರಿಂದ ಅವರಿಗೆ 12,75,000 ರೂಪಾಯಿ ತನಕ ಇನ್ಕಮ್ ಟ್ಯಾಕ್ಸ್ ಇರುವುದಿಲ್ಲ.
ಇದು ದೇಶದ ಕೋಟ್ಯಾಂತರ ಮಧ್ಯಮ ವರ್ಗದ ಜನರಿಗೆ ಬಹು ದೊಡ್ಡ ರಿಲೀಫ್ ಆಗಿದೆ. 2025-26ಕ್ಕೆ ಹೊಸ ಆದಾಯ ತೆರಿಗೆಯ ಶ್ರೇಣಿ ಈ ರೀತಿ ಇದೆ. ವಾರ್ಷಿಕ 4 ಲಕ್ಷ ರೂಪಾಯಿ ತನಕ ಆದಾಯಕ್ಕೆ ಆದಾಯ ತೆರಿಗೆ ಇರುವುದಿಲ್ಲ. 4 ಲಕ್ಷದಿಂದ 8 ಲಕ್ಷ ರೂಪಾಯಿ ತನಕ ಆದಾಯಕ್ಕೆ 5% ತೆರಿಗೆ ಇರುತ್ತೆ. 8 ಲಕ್ಷದಿಂದ 12 ಲಕ್ಷ ರೂಪಾಯಿ ಆದಾಯಕ್ಕೆ 10% ತೆರಿಗೆ ಇರುತ್ತೆ. 12 ಲಕ್ಷದಿಂದ 16 ಲಕ್ಷ ರೂಪಾಯಿ ಆದಾಯಕ್ಕೆ 15% ತೆರಿಗೆ ಇರುತ್ತೆ. 20 ಲಕ್ಷದಿಂದ 24 ಲಕ್ಷ ರೂಪಾಯಿ ತನಕ ಆದಾಯಕ್ಕೆ 25% ತೆರಿಗೆ ಇದ್ದರೆ, 24 ಲಕ್ಷ ರೂಪಾಯಿ ಮೇಲಿನ ಆದಾಯಕ್ಕೆ 30% ಟ್ಯಾಕ್ಸ್ ಇರುತ್ತೆ. ಹಳೆಯ ತೆರಿಗೆ ಪದ್ಧತಿಯಲ್ಲಿ ಹಳೆಯ ತೆರಿಗೆ ಶ್ರೇಣಿಯೇ ಕಂಟಿನ್ಯೂ ಆಗುತ್ತೆ. GST ಅಡಿಯಲ್ಲೂ ಕೂಡ ಏಪ್ರಿಲ್ 1ರಿಂದ ಬಿಸಿನೆಸ್ದಾರರಿಗೆ ಹೊಸ ಬದಲಾವಣೆ ಅನ್ವಯ ಆಗಲಿದೆ. ಮುಖ್ಯವಾಗಿ ಇನ್ಪುಟ್ ಟ್ಯಾಕ್ಸ್ ಕ್ರೆಡಿಟ್ ಕ್ಲೇಮ್ ಮಾಡಿಕೊಳ್ಳಲಿಕ್ಕೆ ಇನ್ಪುಟ್ ಸರ್ವಿಸ್ ಡಿಸ್ಟ್ರಿಬ್ಯೂಟರ್ ಮೆಕ್ಯಾನಿಸಮ್ ಅನ್ನು ಕಡ್ಡಾಯ ಮಾಡಲಾಗಿದೆ. ಇನ್ನು ಏಪ್ರಿಲ್ 1ರಿಂದ ATMನಿಂದ ಕ್ಯಾಶ್ ವಿಡ್ರಾವಲ್ಸ್ಗೆ ಸಂಬಂಧಪಟ್ಟ ಹಾಗೆಯೂ ಹೊಸ ಬದಲಾವಣೆ ಜಾರಿಯಾಗುತ್ತೆ. RBI ಮತ್ತು National Payments Bank of India ATM interchange ಶುಲ್ಕದಲ್ಲಿ 2 ರೂಪಾಯಿ ಏರಿಕೆಗೆ ಅನುಮೋದಿಸಿದೆ. ಉಚಿತ ಟ್ರಾನ್ಸಾಕ್ಷನ್ಗಳ ಮಿತಿ ದಾಟಿದ ಬಳಿಕ ಪ್ರತಿ ಒಂದು ಕ್ಯಾಶ್ ವಿಡ್ರಾವಲ್ಸ್ ಕೂಡ 19 ರೂಪಾಯಿ ಶುಲ್ಕ ಆಗಲಿದೆ. ಹಣಕಾಸೇತರ ಅಂದರೆ ನಾನ್ ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ಗಳಿಗೆ 7 ರೂಪಾಯಿ ಶುಲ್ಕ ಅನ್ವಯ ಆಗಲಿದೆ. ಆದರೆ ಈ ಬದಲಾವಣೆಯು ಮೈಕ್ರೋ ATMಗಳಿಗೆ ಮತ್ತು ಕ್ಯಾಶ್ ಡೆಪಾಸಿಟ್ ಟ್ರಾನ್ಸಾಕ್ಷನ್ಗಳಿಗೆ ಅಪ್ಲೈ ಆಗಲ್ಲ. ಪ್ರತಿ ತಿಂಗಳು 3 ಸಲ ಮಾತ್ರ ATMನಿಂದ ಉಚಿತವಾಗಿ ನಗದನ್ನು ಹಿಂಪಡಿಬಹುದು. ನಂತರ ಈ ಎಲ್ಲ ಚಾರ್ಜಸ್ ಅಪ್ಲೈ ಆಗುತ್ತೆ. ಇನ್ನು SBI, Punjab national bank ಮತ್ತು ಕೆನರಾ ಬ್ಯಾಂಕ್ ಏಪ್ರಿಲ್ 1ರಿಂದ ಮಿನಿಮಮ್ ಬ್ಯಾಲೆನ್ಸ್ ರೂಲ್ಸ್ಗಳನ್ನು ಬದಲಾಯಿಸ್ತಾ ಇದೆ. ನಗರ ಪ್ರದೇಶಗಳಲ್ಲಿ ಕನಿಷ್ಠ ಬ್ಯಾಲೆನ್ಸ್ ಮೊತ್ತದಲ್ಲಿ ಏರಿಕೆ ಆಗಲಿದೆ. ಇದು ಪ್ರಾಪರ್ಟಿ ಮಾರಾಟ ಏಪ್ರಿಲ್ 1ರ ಬಳಿಕ ಮಾಡಿ ಅಂತ ತಜ್ಞರು ಹೇಳ್ತಾ ಇದ್ದಾರೆ. ಯಾಕೆ? ನೀವು ನಿಮ್ಮ ಪ್ರಾಪರ್ಟಿಯನ್ನು ಮಾರಾಟ ಮಾಡುವ ಪ್ಲ್ಯಾನ್ ಮಾಡ್ತಾ ಇದ್ದರೆ ಏಪ್ರಿಲ್ 1ರ ಬಳಿಕ ಮಾಡುವುದು ಉತ್ತಮ. ಯಾಕಂದರೆ ಕ್ಯಾಪಿಟಲ್ ಗೇನ್ಸ್ ಟ್ಯಾಕ್ಸನ್ನು ಮುಂದಿನ 2025-26ರ ಆರ್ಥಿಕ ವರ್ಷದ ಆಧಾರದಲ್ಲಿ ಲೆಕ್ಕಾಚಾರ ಮಾಡಲಾಗುತ್ತೆ. ಇದರಿಂದಾಗಿ ಟ್ಯಾಕ್ಸ್ ಸೇವಿಂಗ್ ಇನ್ವೆಸ್ಟ್ಮೆಂಟ್ ಸಲುವಾಗಿ ಒಂದು ಇಡೀ ವರ್ಷದ ಸಮಯ ನಿಮಗೆ ಸಿಗುತ್ತೆ. ತೆರಿಗೆ ಪಾವತಿಸಲು ಕೂಡ ಒಂದು ವರ್ಷದ ಸಮಯ ಸಿಗುತ್ತೆ. ಒಂದು ವೇಳೆ ನೀವು ಮಾರ್ಚ್ 31ಕ್ಕೆ ಪೇ ಮಾಡಿದರೆ ಏನಾಗುತ್ತೆ, ಇಡೀ ವರ್ಷದ್ದು ಒಟ್ಟಿಗೆ ಕೊಡಬೇಕಾಗುತ್ತೆ. ಹಾಗಾಗಿ ಏಪ್ರಿಲ್ 1ರಿಂದ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಬಜೆಟ್ ಪ್ರಕಾರ ಏಪ್ರಿಲ್ 1ರ ಬಳಿಕ ಎಲೆಕ್ಟ್ರಾನಿಕ್ಸ್ ಮತ್ತು ಮೊಬೈಲ್ ದರಗಳಲ್ಲಿ ಇಳಿಕೆ ಆಗಲಿದೆ. ಯಾಕಂದರೆ ಮೊಬೈಲ್ ಫೋನ್ ಉತ್ಪಾದನೆಯಲ್ಲಿ ಬಳಕೆಯಾಗುವ 28 ವಸ್ತುಗಳ ಸುಂಕ ಇಳಿಕೆ ಆಗಲಿದೆ. LED, LCD TV ಉತ್ಪಾದನೆ ಕೂಡ ಅದರ ಬಿಡಿಭಾಗಗಳ ಮೇಲಿನ ಸುಂಕ ತಗ್ಗಲಿದೆ. ಹಾಗಾಗಿ ಅದರ ದರ ಕಡಿಮೆ ಆಗಲಿದೆ ಅಂತ ಹೇಳ್ತಾ ಇದ್ದಾರೆ. ಇನ್ನು EV ಬ್ಯಾಟರಿಗಳು ಮತ್ತು ಬಿಡಿಭಾಗಗಳ ಮೇಲಿನ ತೆರಿಗೆ ಕೂಡ ಇಳಿಕೆ ಆಗಲಿದೆ. ಬಜೆಟ್ ಪ್ರಕಾರ 36 ಕ್ರಿಟಿಕಲ್ ಔಷಧಗಳಿಗೆ ತೆರಿಗೆ ವಿನಾಯಿತಿ ನೀಡಲಾಗಿದೆ. ಇದರಲ್ಲಿ ಕ್ಯಾನ್ಸರ್ಗೆ ಸಂಬಂಧಪಟ್ಟಂತಹ ಔಷಧಿಗಳು ಕೂಡ ಇದೆ.
ಏಪ್ರಿಲ್ 1ರಿಂದ ಬಹುತೇಕ ಬ್ರ್ಯಾಂಡ್ಗಳ ಕಾರುಗಳ ದರದಲ್ಲಿ ಏರಿಕೆ ಆಗಲಿದೆ. ಕೇವಲ ಕಾರುಗಳು ಮಾತ್ರವಲ್ಲದೆ ರಾಜ್ಯದಲ್ಲಿ ದ್ವಿಚಕ್ರ ವಾಹನ ಅಂದರೆ ಟೂ ವೀಲರ್, ಆಟೋ ರಿಕ್ಷಾ ಖರೀದಿ ಕೂಡ ಸ್ವಲ್ಪ ಕಾಸ್ಟ್ಲಿ ಆಗಲಿದೆ. ಕಾರು ಉತ್ಪಾದಕ ದರ ಏರಿಕೆ ಎಷ್ಟು ಅಂತ ನೋಡೋಣ. ಮಾರುತಿ ಸುಜುಕಿ ಕಂಪನಿಯ ಕಾರುಗಳ ದರದಲ್ಲಿ 4% ಏರಿಕೆ ಆಗುವಂಥ ಚಾನ್ಸಸ್ ಇದೆ. ಕಿಯಾ ಬ್ರ್ಯಾಂಡ್ನದ್ದು 3%, ಹುಂಡೈನದ್ದು 3%, ಮಹೀಂದ್ರ ಕೂಡ 3% ಮತ್ತು ರೆನಾಲ್ಟ್ ಬ್ರ್ಯಾಂಡ್ನದ್ದು 2% ದರ ಏರಿಕೆ ಆಗುವಂಥ ಚಾನ್ಸಸ್ ಇದೆ. ಇನ್ನು ಕರ್ನಾಟಕದಲ್ಲಿ ಏಪ್ರಿಲ್ 1ರಿಂದ ಟೋಲ್ ದರಗಳಲ್ಲೂ ಕೂಡ 3ರಿಂದ 5% ಏರಿಕೆ ಆಗಲಿದೆ. ರಾಜ್ಯದಲ್ಲಿ ಒಟ್ಟು 66 ಟೋಲ್ ಪ್ಲಾಜಾಗಳಿದ್ದು ಬಹುತೇಕ ಎಲ್ಲ ಕಡೆಗಳಲ್ಲಿ 3ರಿಂದ 5% ತನಕ ಟೋಲ್ ಶುಲ್ಕ ಏರಿಕೆ ಆಗಲಿದೆ. ನಾವೀಗ ನಿರ್ದಿಷ್ಟವಾಗಿ ಏಪ್ರಿಲ್ 1ರಿಂದ ಯಾವೆಲ್ಲ ತೆರಿಗೆ ಬದಲಾವಣೆ ಆಗಲಿದೆ, ಯಾವುದು ಕಾಸ್ಟ್ಲಿ ಆಗುತ್ತೆ, ಯಾವುದು ಅಗ್ಗ ಆಗುತ್ತೆ, ಎಲ್ಲ ವಿಚಾರಗಳನ್ನು ತಿಳಿದುಕೊಂಡಿದ್ದೀವಿ. ಆದರೆ ಒಟ್ಟಾರೆಯಾಗಿ ನೋಡೋದಿದ್ರೆ ಏಪ್ರಿಲ್ 1ರ ಬಳಿಕ ಮಧ್ಯಮ ವರ್ಗದ ಆದಾಯದ ಜನತೆಗೆ ಆದಾಯ ತೆರಿಗೆ ಇಳಿಕೆ ಆಗಲಿದೆ. 12 ಲಕ್ಷದ ತನಕ ಆದಾಯ ತೆರಿಗೆಯ ಚಿಂತೆ ಇರೋಲ್ಲ. ಈ ಹಿಂದೆ 12 ಲಕ್ಷ ರೂಪಾಯಿ ಆದಾಯ ದಾಟಿದ ತಕ್ಷಣ 30% ತೆರಿಗೆ ಇರ್ತಾ ಇತ್ತು. ಏಪ್ರಿಲ್ ಬಳಿಕ 30% ತೆರಿಗೆಯ ಸ್ಲ್ಯಾಬ್ ವಾರ್ಷಿಕ 24 ಲಕ್ಷ ರೂಪಾಯಿ ಬಳಿಕ ಬರುತ್ತೆ. ಇದರ ಪ್ರಯೋಜನ ಒಂದು ಕಡೆಯಾಗಿದ್ದರೆ ಉಳಿತಾಯವಾಗುವ ಹಣವನ್ನು ಸಮರ್ಪಕವಾಗಿ ಹೂಡಿಕೆ ಮಾಡಿದರೆ ಮಾತ್ರ ಅದರ ಪ್ರಯೋಜನವನ್ನು ಪಡಿಬಹುದು. ಆದ್ದರಿಂದ ಮಧ್ಯಮ ವರ್ಗದ ಜನರು ಉಳಿತಾಯದ ಹಣದ ನಿರ್ವಹಣೆಯನ್ನು ಬಹಳ ಎಚ್ಚರಿಕೆಯಿಂದ ಮತ್ತು ಜಾಣ್ಮೆಯಿಂದ ಮಾಡುವಂಥದ್ದು ಮುಖ್ಯ. ಇಲ್ಲವಾದರೆ ತಿಂಗಳಿಗೆ ಲಕ್ಷಾಂತರ ರೂಪಾಯಿ ಗಳಿಕೆ ಇದ್ದರೂ ಕೂಡ ಅದು ಸಾಕಾಗೋದಿಲ್ಲ, ಉಳಿತಾಯವೂ ಆಗೋದಿಲ್ಲ. ಆದ್ದರಿಂದ ಇತ್ತೀಚೆಗೆ ಹಿರಿಯ ಉದ್ಯಮಿ ಡಾಕ್ಟರ್ ಎ ವೇಲುಮಣಿ ಅವರು ತಮ್ಮ ಎಕ್ಸ್ ಖಾತೆಯಲ್ಲಿ ಗಮನ ಸೆಳೆಯುವಂತಹ ಒಂದು ಪೋಸ್ಟನ್ನು ಮಾಡಿದ್ದಾರೆ. ಇವತ್ತು ಹೇಗಾಗಿದೆ ಅಂತಂದರೆ, ಬೆಂಗಳೂರಿನ ಟೆಕ್ಕಿಯೊಬ್ಬ ತಿಂಗಳಿಗೆ 1.5 ಲಕ್ಷ ರೂಪಾಯಿ ಗಳಿಸ್ತಾ ಇದ್ರೂ ಕೂಡ ಕುಟುಂಬದ ಖರ್ಚು ವೆಚ್ಚಗಳಿಗೆ ಸಾಕಾಗುವುದಿಲ್ಲ ಅಂತ ಹೇಳ್ತಾನೆ. ಆದರೆ ವಾಸ್ತವ ಏನು? ಮಿತವ್ಯಯದಿಂದ ಬದುಕನ್ನು ನಡೆಸದೆ ಹೋದರೆ ಬದುಕು ಕಷ್ಟಕರ ಆಗುತ್ತೆ. ಜೀವನದಲ್ಲಿ ಯಶಸ್ಸು ಎಂಬುದು ನೀವು ಎಷ್ಟು ಗಳಿಸ್ತೀರಿ ಎಂಬುದಕ್ಕಿಂತ ನಿಮಗೆ ಎಷ್ಟು ಸಾಕಾಗುತ್ತೆ ಎಂಬುದರ ಮೇಲೆ ನಿಂತಿದೆ ಎಂಬಂಥ ಎಚ್ಚರಿಕೆಯ ಸಂದೇಶವನ್ನು ಅವರು ನೀಡಿದ್ದಾರೆ. 2025ರ ಏಪ್ರಿಲ್ 1ರಿಂದ ವೇತನದಾರರಿಗೆ ಎಷ್ಟು ಆದಾಯ ತೆರಿಗೆ ಉಳಿಯುತ್ತದೆ ಎಂಬುದನ್ನು ಕೂಡ EY India ಬಹಳ ಚೆನ್ನಾಗಿ ಲೆಕ್ಕಾಚಾರ ಹಾಕಿದೆ. ಅದು ಹೀಗಿದೆ. ಒಟ್ಟು ವಾರ್ಷಿಕ ಆದಾಯ 12,75,000 ರೂಪಾಯಿ ಇರುವವರಿಗೆ ಏಪ್ರಿಲ್ 1ಕ್ಕೆ ಮುನ್ನ ಪಾವತಿಸಬೇಕಾದ ತೆರಿಗೆ ಎಷ್ಟಿತ್ತಪ್ಪ ಅಂತಂದರೆ 83,200 ರೂಪಾಯಿ. ಏಪ್ರಿಲ್ ಬಳಿಕ ಅದು ಯಾವುದೂ ಇರಲ್ಲ, ಶೂನ್ಯ ತೆರಿಗೆ ಇರುತ್ತೆ. ತೆರಿಗೆ ಉಳಿತಾಯ 83,200 ರೂಪಾಯಿ ಆಗುತ್ತೆ. ಎರಡನೇ ಉದಾಹರಣೆಯಲ್ಲಿ ಒಟ್ಟು ಆದಾಯ 14 ಲಕ್ಷ ರೂಪಾಯಿ ಇದ್ದರೆ ಏಪ್ರಿಲ್ 1ಕ್ಕೆ ಮುನ್ನ ಪಾವತಿಸಬೇಕಾಗಿದ್ದ ತೆರಿಗೆ 1,30,000 ರೂಪಾಯಿ. ಏಪ್ರಿಲ್ ಬಳಿಕ 97,500 ರೂಪಾಯಿ ಆಗುತ್ತೆ. ಅಂದರೆ ತೆರಿಗೆ ಉಳಿತಾಯ 32,500 ರೂಪಾಯಿ. ವಾರ್ಷಿಕ 16 ಲಕ್ಷ ರೂಪಾಯಿ ಆದಾಯ ಇರುವವರಿಗೆ ತೆರಿಗೆ ಉಳಿತಾಯ 40,300 ರೂಪಾಯಿ ಆಗುತ್ತೆ. ಇನ್ನು ವಾರ್ಷಿಕ 20 ಲಕ್ಷ ರೂಪಾಯಿ ಆದಾಯ ಇರುವವರಿಗೆ ತೆರಿಗೆ ಉಳಿತಾಯವಾಗಿ 85,800 ರೂಪಾಯಿ ಸೇವ್ ಆಗುತ್ತೆ. ವಾರ್ಷಿಕ 25 ಲಕ್ಷ ರೂಪಾಯಿ ಆದಾಯ ಇರುವವರಿಗೆ ತೆರಿಗೆ ಉಳಿತಾಯ ಎಷ್ಟಪ್ಪ ಅಂತಂದರೆ 1,14,400 ರೂಪಾಯಿ. ಹೀಗೆ ಉಳಿತಾಯ ಆಗುವಂಥ ಹಣವನ್ನು ಸೂಕ್ತ ರೀತಿಯಲ್ಲಿ ಇನ್ವೆಸ್ಟ್ ಮಾಡುವಂಥದ್ದು ವೈಯಕ್ತಿಕ ಹಣಕಾಸು ಸ್ಥಿತಿಗತಿಯ ಸುಧಾರಣೆ ನಿಟ್ಟಿನಲ್ಲಿ ನಿರ್ಣಾಯಕ ಆಗುತ್ತೆ ಅಂತ ತಜ್ಞರು ಹೇಳ್ತಾರೆ. ವೀಕ್ಷಕರೇ, ಇಂತಹ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೆ Vishwavani Money ವೀಕ್ಷಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.